Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ವೆಡ್ನೆಸ್ಡೇ ಆಫ್ಟರ್ನೂನಿಂದ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಸೊ ಸಂಡೇ ಅಕ್ಕ ಹಲಸಿನ ಹಣ್ಣ ಕಳಿಸಿದ್ದಾಳೆ ಅಂತ ಹೇಳಿದ್ನಲ್ವ, ಸಂಡೇ ಸಂಜೆ ಒಂದು ಹಾಫ್ನ ಕಟ್ ಮಾಡ್ಕೊಂಡು ತಿಂದ್ವಿ. ಇನ್ನೊಂದು ಹಾಫ್ನ ನಾನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದೆ. ಸೊ ಆಲ್ರೆಡಿ 3 ಡೇಸ್ ಆಯ್ತಲ್ವ ಫ್ರಿಜ್ಜಲ್ಲಿಟ್ಟು, ಹಾಗಾಗಿ ತೆಗೆದು ಹಲಸಿನ ತೊಳೆ ಎಲ್ಲ ಬಿಡಿಸಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಟಿದ್ದೀನಿ. ಇವತ್ತು ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಪಾತ್ರೆನ ಎಲ್ಲ ತೊಳೆದೆ. ಇಲ್ಲಿ ಒಂದು ಸ್ವಲ್ಪ ಹೂವು ಮತ್ತು ಪತ್ರೆನ ತೊಗೊಂಡೋಗೋಣ ಅಂತ ಬಂದಿದ್ದೀನಿ.
ಈ ಪಿಂಕ್ ಕಲರ್ ಪುಟಾಣಿ ಗಿಡ ನೋಡಿ, ಗಿಡದ ತುಂಬ ಹೂವು ಇದ್ದಾವೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಡಾರ್ಕ್ ಪಿಂಕ್ ಕಲರ್ ಇದ್ದಾವೆ ಹೂವು, ಮತ್ತು ಲೀವ್ಸ್ ಎಲ್ಲ ಡಾರ್ಕ್ ಗ್ರೀನ್ ಕಲರ್ ಇದ್ದಾವೆ. ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ? ಅದೇ ಗಿಡದ ಕೆಳಗಡೆ ಪುಟ್ ಪುಟ್ ಸಸಿಗಳು ಸಹ ಬಂದಿದ್ವು. ಒಂದು 6ರಿಂದ 7 ಸಸಿ ಬಂದಿತ್ತು. ಸೊ ತುಂಬಾ ಚೆನ್ನಾಗಿದೆ ಅಲ್ವಾ ಹೂವು, ಅದಕ್ಕೋಸ್ಕರ ಗೊತ್ತಿರೋರೆ ಒಂದು 2ರಿಂದ 3 ಸಸಿಗಳನ್ನು ತೊಗೊಂಡೋಗಿದ್ದಾರೆ. ಇನ್ನೊಂದು 4 ಇದ್ದಾವೆ. ಸೊ ಆ ಸಸಿಗಳನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ನಾನೇ ಪಾಟ್ ಒಳಗಡೆ ಹಾಕಿ ಮನೆ ಮುಂದೆ ಇಡಬೇಕು ಅಂದ್ಕೊಂಡಿದ್ದೀನಿ. ಸೊ ಬಾಗ್ಲ ಹತ್ರ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ತುಳಸಿ ಪಾಟ್ ಎಲ್ಲ ಇದೆ ಅಲ್ವಾ, ಮನಿ ಪ್ಲ್ಯಾಂಟು, ಅಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಅವತ್ತು ನಾವು ಕಿಚನ್ ಒಳಗಡೆ ಇಡಲಿಕ್ಕೆ ಪುಟಾಣಿ ಪಾಟ್ ಒಳಗಡೆ ಎಲ್ಲ ನಾವು ಮನಿ ಪ್ಲ್ಯಾಂಟ್ನ ಹಾಕಿದ್ವಿ. ಸೊ ಒಂದಷ್ಟು ಮಿಕ್ಕಿತ್ತು ಅಂತ ಹೇಳಿ ನಾವು ಗೇಟ್ ಹತ್ರ ಇರೋ ಪಾಟ್ಸ್ ಒಳಗಡೆ ಹಾಕಿದ್ವಲ್ವ. ನೋಡಿ, ಆಲ್ಮೋಸ್ಟ್ ಎಲ್ಲನೂ ಅಷ್ಟೇ, ಎಲ್ಲ ಗಿಡನೂ ಅಷ್ಟೇ ಚಿಗುರು ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಮನಿ ಪ್ಲ್ಯಾಂಟ್ಸು. ನಂತರ ಅವತ್ತು ರುದ್ರಾಕ್ಷಿ ಗಿಡ ಬೇರೆ ಹಾಕಿದ್ವಲ್ವ, ಆ ಎರಡೂ ರುದ್ರಾಕ್ಷಿ ಗಿಡನೂ ತುಂಬಾ ಚೆನ್ನಾಗಿ ಬೆಳೀತಿದೆ. ಮತ್ತು ಶುಂಠಿ ನಾನು ಹಾಕಿದ್ದೆ ಅಲ್ವಾ, ನಿಮಗೆ ತೋರಿಸಿದ್ದೆ ಹಿಂದಿನ ವ್ಲಾಗ್ಸಲ್ಲಿ ಯಾವಾಗಲೂ, ಅದು ಕೂಡ ಎಷ್ಟು ಉದ್ದ ಬೆಳ್ಕೊಂಡು ಹೋಗ್ತಿದೆ ನೋಡಿ. ನಮ್ಮ ಪುಟಾಣಿ ನೋಡಿ, ಈ ಟೇಬಲ್ ರೋಸನ್ನು ಒಂದನ್ನು ಸಹ ಇಡೋದಿಲ್ಲ, ಎಲ್ಲ ತೆಗೆದು ತೆಗೆದು ಬಿಸಾಡ್ತಿರ್ತಾನೆ.
ಅದೇ ಚಿತ್ರ.
ಖುಷಿ, ಅಮ್ಮಗೆ ಏನು ಇಟ್ಟಿದ್ದು?
ಲಕ್ಕಿಗೆ TV on ಮಾಡಿ ಅಡ್ವರ್ಟೈಸ್ಮೆಂಟ್ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ನಾನು ದೇವ್ರ ಮನೆಗೆ ಬಂದರೆ, ಸೊ ದೇವ್ರ ಮನೆ ಓಪನ್ ಇದ್ದರೆ ಅವನು ಇರ್ತಾನ, ಬಂದು ಇಲ್ಲಿ ಎಷ್ಟು ತೀಟ್ಲೆ ಮಾಡ್ತಿದ್ದಾನೆ ಗೊತ್ತಾ. ಸೊ ಏನು ಮಾಡಲಿಕ್ಕೂ ಅವನು ಬಿಡೋದೇ ಇಲ್ಲ. ಪಕ್ಕದಲ್ಲೇ ಕೂರಿಸ್ಕೊಂಡು ಆಟ ಆಡಿಸ್ಕೊಂಡು ಪೂಜೆ ಮಾಡ್ತಿದ್ದೀನಿ. ಸೊ ಈ ರೀತಿ ಲಕ್ಕಿನ ಜೊತೇಲಿ ಇಟ್ಕೊಂಡು ಕೆಲಸ ಮಾಡೋದ್ರಿಂದ ನನಗೆ ಏನಾಗುತ್ತಂದರೆ, ಹಾಫ್ ಆನ್ ಅವರಲ್ಲಿ ಆಗೋ ಕೆಲಸ 1 ಅವರಲ್ಲ, 1.5 ಅವರು 2 ಅವರ್ ತೊಗೊಳುತ್ತೆ.
ಲಕ್ಕಿ ಕೈಕಾಲಂತೂ ಸುಮ್ಮನೆ ಇರಿಸ್ಕೊಳ್ಳಲ್ಲ ಗೊತ್ತಾ. ಸೊ ದೇವ್ರ ಮನೆಗೆ ಬಂದರೆ ಅವನ ಕಣ್ಣು ಏನಿದ್ರು ಅರಿಶಿನ ಕುಂಕುಮದ ಮೇಲೆ ಇರುತ್ತೆ. ಜಸ್ಟ್ ನಾನು ಈಗ ಫೋಟೋಸ್ಗೆ ಅರಿಶಿನ ಕುಂಕುಮ ಇಟ್ಟು ಮತ್ತು ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟೆ ಅಷ್ಟೇ. ಅದಕ್ಕೆ 10 ಮಿನಿಟ್ಸ್ ತೊಗೊಳ್ತು. ಸೊ ಪೂಜೆ ಮಾಡೋ ಟೈಮ್ಗೆ ಊರೊಳಗಡೆ ಅಣ್ಣಮ್ಮ ದೇವಿಯನ್ನು ತೊಗೊಂಬಂದಿದ್ದಾರೆ. ಹಾಗಾಗಿ ಫಟಾಫಟ್ ಅಂತ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಅಣ್ಣಮ್ಮಂಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಸೊ ಇನ್ನು ಪೂಜೆ ಮಾಡಿಸ್ಕೊಂಬಂದಮೇಲೆ ನಾನು ಮನೇಲಿ ಪೂಜೆ ಮಾಡ್ತೀನಿ. ಸೊ ಈಗ ಪೂಜೆ ಮಾಡಿಸ್ಕೊಂಡು ಸಹ ಬಂದಾಯಿತು. ಸೊ ಅಣ್ಣಮ್ಮ ದೇವಿಯ ಪ್ರಸಾದ ಕೂಡ ಸಿಕ್ತು, ಬಳೆ ಮತ್ತು ಹೂವು. ದೇವಸ್ಥಾನಕ್ಕೆ ಹೋದರೆ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಬಳೆ ಮತ್ತು ಹೂವು ಕೊಡ್ತಾರಲ್ವ. ಸೊ ಆಗ ಬಳೆ ನನ್ನ ಕೈಗೆ ಏನಾದರೂ ಆದರೆ ಹಾಕ್ಕೊಳ್ತೀನಿ, ಇಲ್ಲಾಂದರೆ ನಾನು ದೇವ್ರ ಮನೇಲೇ ಲಕ್ಷ್ಮಿ ಮುಂದೆ ಆಗಲಿ ಪಾರ್ವತಿ ಮುಂದೆ ಆಗಲಿ ಇಟ್ಟಿರ್ತೀನಿ. ಸೊ ಇವತ್ತು ಕೊಟ್ಟಿರುವಂತಹ ಬಳೆನೂ ಸ್ವಲ್ಪ ಟೈಟ್ ಅನ್ನಿಸ್ತಿತ್ತು, ಹಾಗಾಗಿ ದೇವ್ರ ಮುಂದೆನೇ ಇಟ್ಟೆ. ಹಾಗೆ ದೇವಿ ಮುಂದೆ ಇರುವಂತಹ ಹೂವನ್ನು ಸ್ವಲ್ಪ ಕೊಟ್ಟಿದ್ದರು. ಸೊ ಅದನ್ನು ಕೂಡ ನಾನು ಮುಟ್ಕೊಳ್ತಿದ್ದೀನಿ. ಆಲ್ಮೋಸ್ಟು ನನ್ನ ಮನೇಲಿದ್ದರೆ ಹೂವನೇ ಆಗಲಿ ಮುಟ್ಕೊಳ್ಳೋದಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಜಡೆನೂ ಅಷ್ಟೇ ನಾನು ಹಾಕ್ಕೊಳ್ಳೋದಿಲ್ಲ ಗೊತ್ತಾ, ವೀಡಿಯೋಗೋಸ್ಕರ ಅರ್ಧ ನಾನು ಜಡೆನ ಹಾಕ್ಕೊಳ್ತೀನಿ. ಮತ್ತು ವೀಡಿಯೋ ಸ್ಟಾಪ್ ಮಾಡಿದ್ಮೇಲೆ ನಾನು ಆಲ್ಮೋಸ್ಟು ಜಡೆನೆಲ್ಲ ಬಿಚ್ಚಿ ಮೇಲಕ್ಕೆ ಗಂಟು ಹಾಕ್ಕೊಂಬಿಡ್ತೀನಿ, ಅದೇ ನನಗೆ ಕಂಫರ್ಟಬಲ್ ಫೀಲ್ ಅನಿಸುತ್ತೆ. ಬಟ್ ಇವತ್ತು ಹೂವನ್ನು ಕೊಟ್ಟಿದ್ರಲ್ವ ದೇವಿದು, ಹಾಗಾಗಿ ನಾನು ಮುಟ್ಕೊಂಡೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೆ. ಹಾಗೆ ಆಗಲೇ ಬರೀ ಅರಿಶಿನ ಕುಂಕುಮ ಇಟ್ಟು ಹೋಗಿದ್ವಲ್ವ, ಈಗ ದೀಪ ಹಚ್ಚಿ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದಿದ್ದೀನಿ.
ಓ.
ಹಾಗೆ ಪೂಜೆನೆಲ್ಲ ಮುಗಿಸಿದಾದ ನಂತರ ನಾನು ಇಲ್ಲಿ ಮನೆಗೆಲ್ಲ ಧೂಪವನ್ನು ಹಾಕ್ತಿದ್ದೀನಿ. ಸೊ ನಾನು ಕೈಲಿ ಧೂಪವನ್ನು ಇಟ್ಕೊಂಡು ಓಡಾಡ್ತಿದ್ರೆ ಲಕ್ಕಿ ಏನು ಅಂದ್ಕೊಂಡಿದ್ದಾನೆ ಅಂದರೆ ಮಂಗಳಾರತಿ ಅಂದ್ಕೊಂಡಿದ್ದಾನೆ. ಸೊ ಹಾಗಾಗಿ ನನಗೂ ಕೊಡು ಕೊಡು ಅಂತಿದ್ದಾನೆ. ಹಾಗಾಗಿ ಮಂಗಳಾರತಿ ಯಾವ ರೀತಿ ಕೊಡ್ತೀವೋ ಅದೇ ರೀತಿ ಕೊಟ್ಟೆ. ಸೊ ಸುಮ್ಮನೆ ವಾಪಸ್ ಆದ.
ಬಾಯ್ ಮಾಡಿ. ಪಪ್ಪಿ ಕೊಡು ಅವ್ರಿಗೆ, ಪಪ್ಪಿ ಕೊಡು. ಹಂಗೇನಾ ಕೊಡೋದು? ಏಟ್ ತೋರ್ಸು ಅವ್ರಿಗೆ, ಏಟು ಏಟ್ ತೋರ್ಸು. ತೆಗ್ಯೋದೆಲ್ಲ ಇದೆ ಹೇಳು, ತೆಗ್ಯೋದೆಲ್ಲ ಇದೆ. ಇನ್ನೊಂದ್ಸಲ ಹೇಳ, ತೆಗ್ಯೋದೆಲ್ಲ ಇದೆ. ಹ್ಞೂ. ಅಮ್ಮ ಅಮ್ಮ ಹೇಳಿದ್ದೆಲ್ಲ ಮಾಡೋದು. ಗುಡ್ ಬೈ ಕಂದ, ಗುಡ್ ಬೈ ಕಂದ ಇದು. ಗುಡ್. ಅಮ್ಮ ಅಮ್ಮ ಚಾಮಿ ತೋರ್ಸಮ್ಮ, ಚಾಮಿ ಮಾಡು, ಚಾಮಿ ಮಾಡು,
ಹಾಗೆ ನಮ್ಮೂರಲ್ಲಿ ಜಾತ್ರೆ ಆಗಿ ಒಂದು ತಿಂಗಳಾಯಿತು. ಸೊ ಇವತ್ತು ಆರತಿಯನ್ನು ಮಾಡ್ಕೊಂಡು ಹೋಗಬೇಕು ದೇವ್ರಿಗೆ. ಹಾಗಾಗಿ ನಾನು ಇಲ್ಲಿ ಆರತಿ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಪೂಜೆ ಅಂತೂ ಮುಗೀತು. ಫಸ್ಟು ನಾನು ಒಂದು ಬಾಳೆ ಎಲೆಯನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಕೆಲವೊಂದು ಊರಿನ ಕಡೆ ಈ ಪದ್ಧತಿ ಇರುತ್ತೆ, ಕೆಲವೊಂದು ಊರಿನ ಕಡೆ ಇರೋದಿಲ್ಲ. ಸೊ ಒಂದೊಂದು ಕಡೆ ಒಂದೊಂದು ಪದ್ಧತಿ. ಸೊ ನಮ್ಮೂರಲ್ಲಂತೂ ನಾನು ಮದುವೆ ಆದಾಗ್ಲಿಂದನೂ ಈ ಪದ್ಧತಿ ಇದೆ. ಜಾತ್ರೆ ಆಗಿದ್ದು ಒಂದು ತಿಂಗಳಿಗೆ ಕರೆಕ್ಟಾಗಿ. ಸೊ ಊರ ದೇವ್ರಿಗೆ ನಾವು ಈ ರೀತಿ ಹಸಿಟ್ಟಿಂದ, ರಾಗಿ ಹಸಿಟ್ಟಿಂದ ದೀಪವನ್ನು ಮಾಡಿ ತೊಗೊಂಡೋಗಿ ದೇವಿಗೆ ಅರ್ಪಣೆ ಮಾಡಿ ಬರ್ತೀವಿ. ಸೊ ಇವತ್ತು ಸಹ ನಾನು ಮಾಡ್ತಿದ್ದೀನಿ ನೋಡಿ. ಬಾಳೆ ಎಲೆಯನ್ನು ಚೆನ್ನಾಗಿ ತೊಳೆದು ಒಂದು ಪ್ಲೇಟ್ ಮೇಲೆ ಇಟ್ಟಿದ್ದೀನಿ. ನಂತರ ರಾಗಿ ಹಸಿಟ್ಟಿಗೆ ನೀರನ್ನು ಹಾಕಿ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಸಿದ್ದೀನಿ, ಯಾಕಂದರೆ ರಾಗಿ ಹಸಿಟ್ಟು ನಾವು ಯಾವ ಶೇಪ್ ಕೊಟ್ಟರೆ ಆ ಶೇಪ್ ಬರಬೇಕು. ಹಾಗಾಗಿ ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಸೊ ಇದನ್ನು ಲೈಕ್ ಬಟ್ಲು ರೀತಿ ನಾನು ಶೇಪ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಅದ್ರ ಒಳಗಡೆ ಹಾಲನ್ನು ಹಾಕಬೇಕು. ಹಾಗಾಗಿ ನಂತರ ನಾನು ಒಂದು ದೀಪವನ್ನು ಸಹ ಮಾಡ್ಕೊಳ್ತಿದ್ದೀನಿ ಅದೇ ರಾಗಿ ಹಸಿಟ್ಟಿಂದ. ಕೆಲವೊಬ್ಬರು ಮಣ್ಣಿನ ಹಣತೆಯನ್ನು ಸಹ ಇಡ್ತಾರೆ, ಇನ್ನು ನಿಂಬೆ ಹಣ್ಣಿನಿಂದ ದೀಪ ಮಾಡ್ತಾರಲ್ವ, ಅದನ್ನು ಸಹ ಇಡ್ಬೋದು. ಬಟ್ ನಾನು ಈ ರಾಗಿ ಹಸಿಟ್ಟಿನಿಂದಲೇ ದೀಪವನ್ನು ಸಹ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ನಾನು ಈಗ ಅರಿಶಿನ ಕುಂಕುಮವನ್ನು ಇಡ್ತಿದ್ದೀನಿ. ಈ ಆರತಿಯನ್ನು ನಾವು ಇನ್ನೊಂದು ವೇಲೂ ಸಹ ಮಾಡ್ಕೊಬೋದು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಈ ರಾಗಿ ಹಸಿಟ್ಟನ್ನು ಮುದ್ದೆ ರೀತಿ ತೊಳಸ್ಕೊಂಡು ಬೇಯಿಸಿ ನಂತರ ಈ ರೀತಿ ಬಟ್ಲು ರೀತಿ ಶೇಪ್ ಮಾಡಿ ಅವರು ಆರತಿಯನ್ನು ಬೆಳಗ್ತಾರೆ. ಸೊ ನಾನು ಆಗ್ಲಿಂದನೂ ಅಷ್ಟೇ ಇದೇ ರೀತಿ ಅಂದರೆ ರಾಗಿ ಹಸಿಟ್ಟಿಗೆ ನೀರನ್ನು ಹಾಕಿ ಕಲಸಿ ಈ ರೀತಿ ದೀಪವನ್ನು ಮಾಡ್ಕೊಳ್ತೀನಿ. ಅದೇ ರೀತಿ ಇವತ್ತು ಸಹ ಮಾಡ್ತಿದ್ದೀನಿ. ಸೊ ಕೇಳಿಸ್ತಿದೆಯಾ TV sound? So ಪುಟಾಣಿಗೆ ಅಡ್ವರ್ಟೈಸ್ಮೆಂಟ್ನ ಇಟ್ಟು ಕೂರಿಸಿ ಬಂದಿದ್ದೀನಿ, ಇಲ್ಲಾಂದರೆ ಈ ಆರತಿಯನ್ನು ಮಾಡಲಿಕ್ಕೆ ಅವನು ಬಿಡೋದಿಲ್ಲ. ಈಗ ನಾನು ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ತಿದ್ದೀನಿ. ಸೊ ನಾವು ಅರಿಶಿನ ಕುಂಕುಮ ಮತ್ತು ಈ ಹೂವಿನ ಅಲಂಕಾರ ಎಲ್ಲ ನಮಗೆ ಬಿಟ್ಟಿದ್ದು, ನಮಗೆ ಎಷ್ಟು ಚೆಂದ ಬರುತ್ತೋ ಅಷ್ಟು ಚೆಂದ ಮಾಡ್ಕೊಂಡು ಹೋಗ್ಬೋದು. ನಂತರ ಮೇನ್ ಅಂದರೆ ಬೇವಿನ ಸೊಪ್ಪು, ಇದನ್ನು ಸಹ ಕಂಪಲ್ಸರಿ ಇಡಲೇಬೇಕು. ಸೊ ನಾನು ಕೂಡ ಬೇವಿನ ಸೊಪ್ಪನ್ನು ಇಡ್ತಿದ್ದೀನಿ. ಚೆಂದ ಕಾಣ್ತಿದೆ ಅಲ್ವಾ ಆರತಿ? So yellow colour flower, pink colour flower, ಅದ್ರ ಜೊತೆ ಗ್ರೀನ್ ಕಲರ್ ಬಾಳೆ ಎಲೆ ಮತ್ತು ಬೇವಿನ ಸೊಪ್ಪು, ಇದೆಲ್ಲ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಈಗ ದೀಪಕ್ಕೆ ನಾನು ಎಣ್ಣೆಯನ್ನು ಹಾಕ್ಕೊಂಡು ಬತ್ತಿಯನ್ನು ಸಹ ಹಾಕಿದ್ದಾಯಿತು. ಸೊ ಮಧ್ಯದಲ್ಲಿ ಸ್ಪೇಸ್ ಬಿಟ್ಟಿದ್ವಲ್ವ, ಬಟ್ಲು ರೀತಿ ಮಾಡ್ಕೊಂಡಿದ್ವಲ್ವ, ಅದಕ್ಕೆ ಈಗ ಹಸಿ ಹಾಲನ್ನು ಹಾಕ್ಕೊಳ್ತಿದ್ದೀನಿ.
ಮತ್ತೊಂದು ಸಲ ದೇವ್ರಿಗೆ ಪೂಜೆ ಮಾಡಿ, ಅಂದರೆ ಮನೆ ದೇವ್ರಿಗೆ ಪೂಜೆ ಮಾಡಿ ನಂತರ ಆರತಿಗೂ ಸಹ ಪೂಜೆ ಮಾಡಿ ದೇವಸ್ಥಾನ ಹತ್ರ ತೊಗೊಂಡೋಗಿ ಅಲ್ಲೂ ಕೂಡ ದೇವಿಗೆ ಬೆಳಗಿ ಅಲ್ಲಿ ಇಟ್ಟು ಬರ್ತೀವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ತುಂಬಾ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಸೊ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.